ಏನಿವತ್ತು ನಮ್ಮ ಜಿಲ್ಲಾ JDS ಘಟಕ ವತಿಯಿಂದ ರೈತರಿಗೆ ಆಗ್ತಿರೋ ಅನ್ಯಾಯ, ರಸಗೊಬ್ಬರ ಆಗಿರ್ಬೋದು, ಬಿತ್ತನೆ ಬೀಜ ಆಗಿರ್ಬೋದು, ಈಗ ಮುಂಗಾರು ಸ್ಟಾರ್ಟ್ ಆಗಿದೆ. ರಾಜ್ಯ ಸರ್ಕಾರ ರೈತರ ಬಗ್ಗೆ ಚಿಂತನೆ ಮಾಡೋದು ಬಿಟ್ಬಿಟ್ಟು ವೈಯಕ್ತಿಕ ದ್ವೇಷದ ರಾಜಕಾರಣದಲ್ಲಿ ಏನು ತೊಡಗಿಕೊಂಡಿದೆ. ಇವತ್ತು ರೈತರುಗಳಿಗೆ ಎಲ್ಲೋದ್ರೂ ಕೂಡ ರಸಗೊಬ್ಬರ ಸಿಗ್ತಾ ಇಲ್ಲ. ರಸಗೊಬ್ಬರ ಸಿಕ್ಕಿದ್ರೂ ಕೂಡ 1 to double rate ಇದೆ, ಕಳಸಂತೆಯಲ್ಲಿ ಮಾರಾಟ ಆಗ್ತಾ ಇದೆ. ಅಧಿಕಾರಿಗಳು ದಲ್ಲಾಳಿಗಳ ಮುಖಾಂತರ ಹಣ ಮಾಡೋಕ್ಕಿದ್ದಾರೆ, ಅಧಿಕಾರಿಗಳ ಮುಖಾಂತರ ಮಂತ್ರಿಗಳು ದುಡ್ಡು ಮಾಡ್ತಾ ಇದ್ದಾರೆ, ಶಾಸಕರುಗಳು ದುಡ್ಡು ಮಾಡ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ರೈತರಿಗಾಗ್ತಿರೋ ಅನ್ಯಾಯದ ವಿರುದ್ಧವಾಗಿ ಇವತ್ತು ನಾವು ಸಾಂಕೇತಿಕವಾಗಿ ನಮ್ಮ ಜಿಲ್ಲಾ ಕಚೇರಿ ಎದುರುಗಡೆ ಒಂದು JDS ಪಕ್ಷ ಒಂದು ಹೋರಾಟವನ್ನು ಇವತ್ತೇನು ಮಾಡಿದ್ದೀವಿ, ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಈ ಮುಂದಿನ ದಿವಸದಲ್ಲಿ ರಾಜ್ಯ ಸರ್ಕಾರ ಏನಾದರೂ ಈ ವಿಚಾರದಲ್ಲಿ ಗಮನ ಹರಿಸ್ತಿಲ್ಲ ಅಂತಂದರೆ ಇಡೀ ರಾಜ್ಯದಲ್ಲಿ JDS ಪಕ್ಷ ಇವತ್ತು ಉಗ್ರವಾದ ಒಂದು ಹೋರಾಟವನ್ನು ಮಾಡಲಿಕ್ಕೆ ಇವತ್ತೊಂದು ಸಾಂಕೇತಿಕ ಹೋರಾಟಕ್ಕೆ ಇವತ್ತು ನಾವು ಚಾಲನೆ ಕೊಟ್ಟಿದ್ದೀವಿ.
ಸರ್, ಇಲ್ಲಿನ ಜಿಲ್ಲಾಡಳಿತ ಏನು ಹೇಳುತ್ತೆ ಅಂದ್ರೆ ತುಮಕೂರು ಜಿಲ್ಲೆಯಲ್ಲಿ ಆಗಲಿ ತುಮಕೂರಲ್ಲಿ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ ರಸಗೊಬ್ಬರದ ವಿಚಾರ.
ಈಗ DC ಅವರು AC ರೂಮಲ್ಲಿ ಕೂತ್ಕೊಂಡು ಹೇಳೋದಲ್ಲ, ಅಧಿಕಾರಿಗಳನ್ನ AC ಚೇಂಬರಲ್ಲಿ ಕೂತ್ಕೊಂಡು ಹೇಳೋದಲ್ಲ, ಗ್ರೌಂಡ್ ಲೆವೆಲ್ DC ಅವ್ರು ಗೊತ್ತಾಗಲಿ, ಮಾಹಿತಿ ತೊಗೊಳ್ಳಿ. AC chamber ಅಧಿಕಾರಿಗಳು ಕೂತ್ಕೊಂಡು ಏನು ಬೇಕಾದ್ರೆ ಹೇಳ್ಬೋದು, ಸಮಸ್ಯೆ ಇಲ್ಲ ಅಂತ. ಬನ್ನಿ ಕುಣಿಗದಲ್ಲೇ ಸಮಸ್ಯೆಗಳು ತೋರಿಸ್ತೀನಿ. ಇವತ್ತು ರಸಗೊಬ್ಬರ ಸಿಗ್ತಾ ಇಲ್ಲ, ಇವತ್ತು ಕಳಪೆ ಬಿತ್ತನೆ ಬೀಜಗಳು ಸಿಗ್ತಾ ಇದೆ. ಯಾವ ಅಧಿಕಾರಿಗಳು ಹಂಗಾರೆ ಕೊಡ್ತಾರೆ? ಹಂಗಾರೆ ಅಧಿಕಾರಿಗಳು ಅಫಿಡವಿಟ್ ಕೊಡ್ತಾರೆ ಹಂಗಾರೆ ತುಮಕೂರು ಜಿಲ್ಲೆಯಲ್ಲಿ ಏನು ಸಮಸ್ಯೆ ಇಲ್ಲ ಅಂತ. ಇಂಥ ಸಮಸ್ಯೆಗಳು ಪಕ್ಕದಲ್ಲಿ ಕುಣಿಗಲ್ ತಾಲೂಕು ದೂರ ಇಲ್ಲ, ಬರಲಿ DC ಅವರು, ಅಧಿಕಾರಿಗಳು ಕರ್ಕೊಂಬರ್ಲಿ. ಇವತ್ತು ರಸಗೊಬ್ಬರ ಕೊರತೆ ಎಷ್ಟಿದೆ, ದಲ್ಲಾಳಿಗಳು ಎಷ್ಟೆಷ್ಟು ರೇಟಿಗೆ ಮಾರ್ಕೊಳ್ತಿದ್ದಾರೆ, ಡಾಕ್ಯುಮೆಂಟ್ ಸಮೇತ ಕೊಡ್ತೀವಿ, ಪ್ರೂಫ್ ಸಮೇತ ಕೊಡ್ತೀವಿ. ತಾಕತ್ತಿದೆ ಅಧಿಕಾರಿಗಳಿಗೆ ಬರ್ಲಿಕ್ಕೆ?
ಸರ್, ಇಷ್ಟು ವರ್ಷದಲ್ಲಿ DC ಯಾವ ಥರ ಬಂದು ಕುಣಿಗಲ್ಲಲ್ಲಿ ಒಂದು ವೀಕ್ಷಣೆ ಮಾಡಿದ್ದಾರೆ ಸರ್ ಏನಾರ?
ಪಾಪ DC ಅವ್ರಿಗೆ ಟೈಮ್ ಎಲ್ಲಿದೆ? DC ಅವರು ಬರೋ ಪ್ರೋಟೋಕಾಲ್ ಮೇಂಟೈನ್ ನಮ್ಮ ಹೇಳಿದ್ರಲ್ಲ, ಈಗ ನಮ್ಮ ತಿಪಟೂರು ಮುಖಂಡರು ಹೇಳಿದ್ರಲ್ಲ, DC ಅವರಿಗೆ ಪಾಪ ಪ್ರೋಟೋಕಾಲ್ ಮೇಂಟೈನ್ ಮಾಡೋದ್ರಲ್ಲೇ ಟೈಮ್ ಪಾಸ್ ಆಗುತ್ತೆ. DC ಅವರು ಸಾರ್ವಜನಿಕ ಕೊರತೆ ಸಮಸ್ಯೆಗಳಲ್ಲಿ ಕೇಳ್ತಾ ಇದ್ದಾರೆ. DC ಅವರು ಬರಬೇಕು, DC ಅವರು AC chamber ಬಿಟ್ಟು ಹೊರಗಡೆ ಬರಬೇಕು, ಗೊತ್ತಾಗುತ್ತೆ ಸಾರ್ವಜನಿಕರ ಸಮಸ್ಯೆ ಏನು ಅಂತ. ಜಿಲ್ಲಾಧಿಕಾರಿಗಳೇನು ದೇವರಲ್ಲ, ಅವ್ರಿಗೇನು ಎರಡು ಕೊಂಬಿಟ್ಟಿಲ್ಲ ಅವರು. ಜಿಲ್ಲಾಧಿಕಾರಿಗಳು ಇದನ್ನೆಲ್ಲ ಬಿಟ್ಟು ಈಚೆ ಬರಬೇಕು, ಜನಗಳ ಕಷ್ಟವನ್ನು ಕೇಳಬೇಕು, ರೈತರ ಕಷ್ಟ ಕೇಳಬೇಕಾಗುತ್ತೆ, ಗೊತ್ತಾಗುತ್ತೆ ನೋವು.